ಏ ಅಗಳ ಅಲ್ಲೇನೋ ಐತೆ.
ಏಯ್, ಇಲ್ಲಿ ನೋಡ್ಲಿ.
ವಿಡಿಯೋ ಆನಾಗೆ
ಬಲ್ಲಿ ತಾನೆ?
ಅಲ್ಲ.
ಒಳಗಡೆ ಐತೆನಾ?
ಒಳಗಡೆ
ಇಲ್ಲೇನೋ ಪ್ರಾಣಿ ಐತೆ. ಇದೇನಿದು?
ಏ ಏನೋ ಅವನೇ ಓ ಅಕ್ಕ ಅಕ್ಕ ದೇವ್ರಣೆ ದೇವ್ರಣೆ ಅಬ್ಬೆ ದೇವ್. ಹಾಯ್ ಹಲೋ ಎಲ್ಲ ಕನ್ನಡ ಜನತೆಗೂ ನಮಸ್ಕಾರ. ಇನ್ನೊಂದು ಇಂಟ್ರೆಸ್ಟಿಂಗ್ ಆಗಿರೋ ಇತಿಹಾಸ ಸ್ಟೋರಿ ಹೇಳೋದಕ್ಕೆ ನಾನು ರೆಡಿ, ನೀವು ಕೇಳೋದಕ್ಕೆ ನೀವು ರೆಡಿನಾ? ಹಂಗಾದ್ರೆ ನಾವು ಮಾಡ್ತಾ ಇರೋ ವೀಡಿಯೋಸ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಇನ್ಯಾಕೆ ತಡ, ಬನ್ನಿ ನನ್ನ ಜೊತೆ.
ಇಲ್ಲಿ ಕಾಣಿಸಿದೆಯಲ್ಲ, ಇದೇ ಈ ಕೋಟೆಗೆ ಎಂಟ್ರೆನ್ಸ್. ನೋಡ್ರಿ ಯಾವ ತರ ಇದೆ ಅಂತ ಹೇಳ್ಬಿಟ್ಟು. ಮೊದ್ಲು ಇಲ್ಲಿ ಎಲ್ಲ ಫುಲ್ ಎಲ್ಲ ಕೋಟೆ ಕಟ್ಕೊಂಡಿದ್ರು, ಆದ್ರೆ ಇವಾಗೆಲ್ಲ ಮನೆಗಳು ಕಟ್ಕೊಂಡ್ಬಿಟ್ಟಿದ್ದಾರೆ. ನೋಡಿ ದೇವಸ್ಥಾನ ಕಾಣಿಸಿದೆಯಲ್ಲ, ಈ ದೇವಸ್ಥಾನದಲ್ಲಿ ಯಾವ ತರ ಇದೆ ಅಂತ ಹೇಳ್ಬಿಟ್ಟು. ಈ ದೇವಸ್ಥಾನದ ಮೇಲೆ ನೋಡ್ತಾ ಇದ್ರೆ ಫುಲ್ ಎಲ್ಲ ವಿಗ್ರಹಗಳು, ಪ್ರತಿಯೊಂದು ವಿಗ್ರಹಗಳು ಅರ್ಧಕ್ಕರ್ಧಕ್ಕೆ ಎಲ್ಲ ಮುರಿದೋಗಿದ್ದಂಗಿದ್ದಾವೆ. ನಾವು ಮೊದಲು ಗುಡಿಬಂಡೆ ಕೋಟೆ ಮತ್ತೆ ಗುಮ್ಮನಾಯಕನಪಾಳ್ಯದ ಕೋಟೆ ಎರಡು ನೋಡ್ಕೊಂಡ್ ಬಂದ್ವಲ್ಲ, ಆ ಎರಡು ಕೋಟೆಗಳು ಸಮೇತ ಇದೇ ಕೋಟೆಗೆ ಸಂಬಂಧಪಟ್ಟಿರುವಂತದ್ದು. ನೋಡಿ ಎಂಟ್ರೆನ್ಸ್ ಹೆಂಗಿದೆ ಇಲ್ಲಿ ಅಂತೇಳಿ. ಬಾಗೇಪಲ್ಲಿ ತಾಲೂಕಿನಲ್ಲಿರುವ ಹಲವಾರು ಕೋಟೆಗಳಾದ ಗುಮ್ಮನಾಯಕನಪಾಳ್ಯದ ಕೋಟೆ ಆಗಿರ್ಬೋದು, ಮತ್ತೆ ದೇವಿಕುಂಟೆ ಹತ್ರ ಇರುವ ಇಟಿಕೆರಾಯನ ದುರ್ಗದ ಕೋಟೆ ಆಗಿರ್ಬೋದು, ಪ್ರತಿಯೊಂದು ಹಲವಾರು ತುಂಬಾ ಅಂದ್ರೆ ತುಂಬಾ ಕೋಟೆಗಳು ಅಭಿವೃದ್ಧಿ ಅನ್ನೋದೇ ಇಲ್ದಿರಾ ಇದೇ ತರ ಶಿಥಿಲ ವ್ಯವಸ್ಥೆಯಲ್ಲಿದ್ದಾವೆ. ಈಗ ನಾವು ಬಂದಿರೋ ಕೋಟೆನೂ ಸೇಮ್ ಅದೇ ತರ ಇರುವಂತ ಕೋಟೆ ಆಗಿದೆ. ಈಗ ನಾವು ಬಂದಿರೋ ಕೋಟೆ ಎಲ್ಲೈತಪ್ಪ ಅಂದ್ರೆ ನಮ್ಮ ಕರ್ನಾಟಕ ಮತ್ತೆ ಆಂಧ್ರ ಪ್ರದೇಶದ ಗಡಿಯಲ್ಲಿರೋ ಒಂದು ಸಣ್ಣ ಊರಲ್ಲಿ, ಅಂದ್ರೆ ಕೊಡಿಕೊಂಡ ಅನ್ನೋ ಒಂದು ಚಿಕ್ಕ ಊರಲ್ಲಿ ಈ ಬೆಟ್ಟ ಅನ್ನೋದೈತೆ, ಈ ಕೋಟೆ ಅನ್ನೋದೈತೆ. ಇದನ್ನು ಬಂದ್ಬಿಟ್ಟು ಕೊಡಿಕೊಂಡ ಫೋರ್ಟ್ ಅಂತ ಕರೀತಾರೆ. ನೋಡಿ ಇಲ್ಲಿ ನೋಡ್ತಿದ್ದೀರಲ್ಲ, ಈ ಮೆಟ್ಲುಗಳು ಏನಿದಾವೋ, ನಾವು ಇಷ್ಟು ದಿನ ಹೋಗಿರೋ ಬೆಟ್ಟಗಳಲ್ಲಿ ಒಂದತ್ರನೂ ಈ ತರ ಸಿಮೆಂಟ್ ಇಂದ ಕಟ್ಟಿರೋ ಮೆಟ್ಲುಗಳು ಇರ್ಲಿಲ್ಲ, ಫುಲ್ ಎಲ್ಲ ಕಲ್ಲುಗಳಿಂದಾನೇ ಕಟ್ಟಿದ್ರು. ಈ ಮೆಟ್ಲು ನೋಡ್ತಿದ್ರೆ ಈ ನಡುವೆ ಎಲ್ಲ ಕಟ್ದಂಗಿದ್ದಾರೆ, ಅಂದ್ರೆ ಹಳೆ ಕಾಲದಲ್ಲಿ ಕಟ್ಟಿರೋವಂತೂ ಅಲ್ಲ ಇದು. ನೋಡಿ ನಾವು ಬುರ್ಜುಗಳು ಅನ್ನೋ ಹೆಸರು ಕೇಳಿರ್ತೀವಲ್ಲ, ನೋಡಿ ಅಲ್ಲಿ ಕಾಣಿಸ್ತಿದೇವಲ್ಲ, ಅದನ್ನೇ ಬುರ್ಜು ಅಂತ ಹೇಳಿ ಕರೀತಾರೆ. ಆ ತರ ಚೌಕಾಕಾರದಲ್ಲೂ ಮತ್ತೆ ವೃತ್ತಾಕಾರದಲ್ಲಿ ಇರುವಂತ ಬುರ್ಜುಗಳು ಬಂದ್ಬಿಟ್ಟು ಟೋಟಲ್ ಆಗಿ ಒಂದ್ 20 ಇದಾವಂತೆ ಇಲ್ಲಿ. ನೋಡಿ ಇಲ್ಲಿ ನೋಡ್ತಿದಿರಲ್ಲ, ಇಲ್ಲೊಂದ್ ತರ ಗುಹೆ ತರ ಅನಿಸ್ತಾ ಇದೆ. ನೋಡೋಣ ಅದ್ರೊಳಕ್ ಹೋಗ್ಬಿಟ್ಟು ಏನೈತೆ ಅಂತ ಹೇಳ್ಬಿಟ್ಟು ಗೊತ್ತಾಗುತ್ತೆ.
ಕೆಳಗಡೆ ಹೋಗ್ಬೇಕು. కింద కనుక్కోవాలరా.
ಗುಹೆ ಅಲ್ಲ
ನೋಡ್ರಿ, ಇದ್ರೊಳಗಡೆಗೆ ಹೋಗೋದಕ್ಕೆ ದಾರಿ ಅನ್ನೋದೇ ಇಲ್ಲ. ಈ ತರ ಎಲ್ಲ ತೂರ್ಕೊ ಬರ್ಬೇಕು. ಫುಲ್ ಎಲ್ಲಾ ಗಿಡಗಳೆಲ್ಲ ಬೆಳ್ಕೊಂಡ್ಬಿಟ್ಟಿದಾವೆ. ಎಲ್ಲಾ ಗಿಡಗಳು ಬೆಳ್ಕೊಂಡ್ಬಿಟ್ಟು ಹೋಗಕ್ಕೆ ಆಗ್ದಿರ ಆಗೋಗ್ಬಿಟ್ಟೈತೆ. ಎಲ್ಲ ಒಳಗಡೆ ಏನೈತೆ ಅಂತ ಹೇಳ್ಬಿಟ್ಟು ಹೋಗ್ಬಿಟ್ಟು ನೋಡೋಣ ಅಂತ ಹೇಳ್ಬಿಟ್ಟು ಹೋದ್ವಿ. ಗುಹೆ ಫುಲ್ ಒಳಕೈತೆ ಅಂತ ಹೇಳ್ಬಿಟ್ಟು ಅನ್ಕೊಂಡ್ ನೋಡಿದೆ, ಎಲ್ಲಿ ಒಳಕ್ಕೆ ಇಲ್ಲ ಫುಲ್ ಇದು.
ಯಾವಳ ಅಲ್ಲೇನೋ ಐತೆ ಅಲ್ಲಿ ಹಾಕೋಂಗೆ ಗುಹೆ ಐತಾ?
ಇಲ್ಲೇ.
ಇಲ್ಲ ಬಿಡು.
ಅಲ್ಲಿ ಕೆಳಗಡೆ ಹಾಕ.
ಇಲ್ಲ, ತೋಡ್ಬಿಟ್ಟವ್ರೆ.
ತೋಡಿರೋದೇ ಗುಹೆನ ಅಲ್ಲ,
ಇಲ್ಲ, ಮೇಲೆ ಹಾಕು.
ಮೇಲೆ ಏನಿಲ್ಲ.
ಈ ಬಂಡೆಗಳು ಬಿದ್ದರೆ ಅಷ್ಟೇ ಅಲ್ಲ,
ಹಾಕಲ್ಲಿ.
ಹಾಂ, ಬಂಡೆಗಳು ಬಿದ್ದರೆ ಅಷ್ಟೇ.
ನಾವೆಲ್ಲ ಅಷ್ಟೇ.
ಅಲ್ಲಿ ಹಾಕು. ನಡಿ ಮುಂದೆಗೆ.
ನೋಡ್ರಿ ಯಾವ ಥರ ಗುಹೆ ಐತೆ ಅಂತ ಬಿಟ್ಟು.
ಇಲ್ಲ ಹೋಗ್ಬೇಕಾ?
ಹಾಂ,
ಓ, ಅಷ್ಟೇ ಇರೋದ
ದಾರಿಗಳಿಲ್ಲ ಫ್ರೆಂಡ್ಸ್.
ಅವಳ ಅಲ್ಲೇನೋ ಐತೆ.
ಓ, ಇನ್ನೂ ಐತೆ ಸ್ವಲ್ಪ ದಾರಿ.
ಅಂದ.
Can we go there?
ಇದೆಲ್ಲ ಹಾಕಿರೋದು ಕಲ್ಲಿಲ್ಲ.
ಅಲ್ಲಿಗೆ ಹಾಕು, ಅಲ್ಲಿಗೆ ಹಾಕು. ಹಾ,
ವಿಡಿಯೋ ವಿಡಿಯೋ ಆನಾಗೆ
ಬಲ್ಲಿ ತಾನೆ?
ಅಲ್ಲ, ಏನದು ಬಾವುಲಿ.
ಬಾಹುಲಿ ಬಾಹುಲಿಗೆ ಭಯ ಪಟ್ಬಿಟ್ಟು ಗುಹೆಯಲ್ಲಿ.
ಏಯ್, ಇಲ್ಲಿ ನೋಡಿಲ್ಲಿ.
ನೋಡ್ರಿ, ಇಲ್ಲೆಲ್ಲ ಮಡಕೆ ಹೊಡೆದಿದ್ದಾರೆ. ಈ ಹೊಡೆದಿರೋದನ್ನೆಲ್ಲ ನೋಡ್ತಾ ಇದ್ರೆ ಏನ್ ನೆನಪಾಗುತ್ತೆ ಅಂದ್ರೆ, ಆಗಿನ ಕಾಲದಲ್ಲಿ ದೊಡ್ಡವರೆಲ್ಲ ಮಡಕೆಗಳಲ್ಲಿ ಎಲ್ಲ ದುಡ್ಡನ್ನು ಹಾಕಿಕ್ತಾ ಇದ್ರು ಅಂತ ಹೇಳ್ಬಿಟ್ಟು ಹೇಳ್ತಿರಲ್ಲ, ಅದೇ ತರ ಇಲ್ಲಿ ಚಿನ್ನಾಭರಣಗಳು ಹಾಕಿಡ್ತಾರೆ. ಯಾರೋ ಕೆಲವ್ರಿಗೆ ಸಿಕ್ಕಿರುತ್ತೆ.
ಒಳಗಡೆ ಐತೆನಾ?
ಒಳಗಡೆ ಇದು ಕ್ಯಾಮ್ರಾ ಐತೆ ನೋಡ.
ಅಲ್ಲೇನೋ ಪ್ರಾಣಿ ಐತೆ. ಇದೇನಿದು?
ಏನದು
ಇಲ್ಲ, ನಮ್ಮ ಮಡಿಕೆ ಹೊಡೆದಿರ ಅಂತಂದ್ರೆ ಎಲ್ಲ ಕಿತ್ತಾಗ್ಬಿಟ್ಟೈತೆ.
ಈಗ ನಾವು ನೋಡ್ತಾ ಈ ಕೊಡಿಕೊಂಡ ಕೋಟೆ ಅನ್ನೋದು ಸುಮಾರು 800 ವರ್ಷಗಳ ಹಿಂದೆ ಕಟ್ಟಿರುವಂತ ಕೋಟೆ ಇದು. ಇಲ್ಲಿಗೂ ಸಮೇತ ಟಿಪ್ಪು ಸುಲ್ತಾನ್ ಬಂದು ದಾಳಿ ಮಾಡಿ ಇಲ್ಲಿರೋ ಬಂಗಾರನೆಲ್ಲ ಹೊತ್ಕೊಂಡು ಹೋಗವನೆ.
ನೋಡಿ ಫ್ರೆಂಡ್ಸ್, ಎಲ್ಲ ತೋಡ್ಬಿಟ್ಟಿದ್ದಾರೆ.
ಕೋಟಿಗಳು ಇರೋದು
ಫುಲ್ ಎಲ್ಲ ಬಂಗಾರ ಇತ್ತು ಕೋಟೆಗಳಲ್ಲಿ.
ಕಟ್ಟಿರೋದು ಅದು.
ಇದೆಲ್ಲ ಕಟ್ಬಿಟ್ಟಿದ್ದಾರೆ.
ಸ್ವಲ್ಪ ಜನ ಇಸ್ಪೀಟ್ ಆಗಿರೋದು.
ಹೊಡೆದಾಕ್ಬಿಟ್ಟಿದ್ದಾರೆ.
ಫುಲ್ಲು ಬಂಗಾರಕ್ಕಂತ ತೋಡಿರೋದೇ ಇವು.
ಇದೆಲ್ಲ ಗೋಡೆ. ಇದು ರೂಮ್, ಒಬ್ರು ಸ್ಟೇ ಮಾಡಕ್ಕೆ.
ಇಲ್ಲಿ ಆಳ್ವಿಕೆ ಮಾಡಿದವರು ಯಾರು ಅಂತ ಗೊತ್ತಾ ನಿಮ್ಗೆ? ಎಷ್ಟೋ ಜನಕ್ಕೆ ಇಲ್ಲಿ ಯಾರು ಆಳ್ವಿಕೆ ಮಾಡಿದಾರೆ ಅಂತ ಹೇಳ್ಬಿಟ್ಟು ಗೊತ್ತಿರಲ್ಲ. ನಮ್ಮ ಕರ್ನಾಟಕದಲ್ಲಿ ಅತಿ ದೊಡ್ಡ ಸಾಮ್ರಾಜ್ಯ ಆಗಿರೋ vijayanagara ಸಾಮ್ರಾಜ್ಯಕ್ಕೆ ಸಂಬಂಧಪಟ್ಟಿರೋಂಥ ಕೋಟೆ ಇದು. ಕಾಣಿಸ್ತಿದೆಯಲ್ಲ ನೋಡ್ರಿ, ಎಲ್ಲ ಫುಲ್ ಎಲ್ಲ ಬಂಗಾರಕ್ಕೋಸ್ಕರ ತೆಗೆದಿರೋ ಅಂಥದ್ದು ಇವೆಲ್ಲ.
ಈ ಕೋಟೆ ಮೇಲೆ ಯುದ್ಧ ಮಾಡ್ಬೇಕು ಅಂದ್ರೆ ಶತ್ರು ರಾಜ್ಯದವರು ಭಯ ಬೀಳ್ತಾ ಇದ್ರು. ಯಾಕಪ್ಪ ಅಂದ್ರೆ ಇವರು 12 ವರ್ಷಕ್ಕಾಗುವಷ್ಟು ದವಸ ಧಾನ್ಯಗಳನ್ನ ತುಂಬಿಸಿ ಇವರಲ್ಲಿ ಇಟ್ಕೊಂತಾ ಇದ್ರು. ಶ್ರೀಕೃಷ್ಣ ದೇವರಾಯರು ಇಲ್ಲಿ ಆಡಳಿತವನ್ನು ನಡೆಸ್ತಾ ಇರ್ತಾರಲ್ಲ, ಅವ್ರು ಒಂದ್ಸಲಿ ಇಲ್ಲಿ ಯುದ್ಧನ ಸೋಲ್ತಾರೆ. ಯುದ್ಧ ಸೋತ್ಮೇಲೆ ಇವರು ಪೆನುಗೊಂಡನ ಇವರು ಎರಡನೇ ರಾಜಧಾನಿಯನ್ನಾಗಿ ಸ್ವೀಕಾರ ಮಾಡ್ತಾರೆ. ಯಾಕಪ್ಪ ಎರಡನೇ ರಾಜಧಾನಿಯನ್ನಾಗಿ ಸ್ವೀಕಾರ ಮಾಡುದು ಅಂದ್ರೆ, ಇವರು ಯುದ್ಧ ಸೋತ್ಮೇಲೆ ಮತ್ತೆ ಇವ್ರ ಪರಂಪರೆಯನ್ನ ಮುಂದುವರಿಸ್ತಾ ಹೋಗ್ಬೇಕು ಅಂದ್ರೆ ಇವ್ರ ಆಳ್ವಿಕೆನ ಮುಂದುವರಿಸ್ಕೊಂಡು ಹೋಗ್ಬೇಕು ಅಂದ್ರೆ ಒಂದು ರಾಜಧಾನಿ ಅನ್ನೋದು ಬೇಕಾಗಿರುತ್ತಲ್ಲ, ಅದಕ್ಕೋಸ್ಕರ ಅನಿವಾರ್ಯವಾಗಿ ಅವರು ಪೆನುಗೊಂಡನ ಅವರ vijayanagara ಸಾಮ್ರಾಜ್ಯದ ಎರಡನೇ ರಾಜಧಾನಿಯನ್ನಾಗಿ ಸ್ವೀಕಾರ ಮಾಡ್ತಾರೆ. ಮತ್ತೆ ಈ ಕೋಟೆನ ಶ್ರೀಕೃಷ್ಣ ದೇವರಾಯರ ನಂತರ ಅವರು ಸಾಮಂತ ರಾಜರು ಇರ್ತಾರಲ್ಲ, ಈ vijayanagara ಸಂಬಂಧಪಟ್ಟಿರುವಂತ ಸಾಮಂತ ರಾಜರು, ಅವರೇ ಈ ಕೋಟೆಗಳನ್ನ ಮತ್ತೆ ಆಳ್ವಿಕೆ ಅನ್ನೋದು ಮಾಡ್ತಾ ಹೋಗ್ತಾರೆ.
ತುಂಬಾ ಹೋಗಲ್ಲ.
ಆಗಿನ ಕಾಲದಲ್ಲಿ ನಿರ್ಮಾಣ ಮಾಡಿರೋ ನೀರಿನ ಕೊಳಗಳಿವು ನೋಡ್ರಿ, ಯಾವ ತರ ಎಲ್ಲ ನಿರ್ಮಾಣ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಮೇಲಕ್ಕೆ ಹೋಗೋದಕ್ಕೆ ದಾರಿ.
ಇಲ್ಲಿ ಹಲವಾರು ಜನ ಪಾಳೆಗಾರರು ಇಲ್ಲಿ ಆಳ್ವಿಕೆ ಅನ್ನೋದು ನಡೆಸಿದಾರಲ್ಲ, ಇದರಲ್ಲಿ ಒಬ್ರು ಬಾಳಪ್ಪ ನಾಯಕ. ಅದ್ರ ಜೊತೆಗೆ ಇಲ್ಲಿ ಅಕ್ಕಮ್ಮ ದೇವಿ ಅನ್ನೋ ದೇವರು ಸಮೇತ ಇದೆ.
ಫ್ರೆಂಡ್ಸ್, ಇಲ್ಲಿ ಅಕ್ಕಮ್ಮ ದೇವಿ ಅನ್ನೋ ದೇವರಿದ್ದಾರೆ. ಅವ್ರಿಗೆ ಇಲ್ಲಿ ಪ್ರತಿ ವರ್ಷನೂ ದಿನಕ್ಕೆ 2 ಸಲ ಇಲ್ಲಿ ಜಾತ್ರೆ ಅನ್ನೋದು ಮಾಡ್ತಾ ಇರ್ತಾರೆ. ನೋಡಿ, ಕಾಣಿಸಿದೆಯಲ್ಲ, ಇದೇ ದೇವಸ್ಥಾನ. ಈ ದೇವಸ್ಥಾನ ನೋಡೋದಕ್ಕೆ ತುಂಬಾ ಜನ ಬರ್ತಿರ್ತಾರಂತೆ, ಆದ್ರೆ ನಾವು ಯಾವತ್ತೂ ನೋಡಿಲ್ಲ. ಇಲ್ಲಿ ಜಾತ್ರೆ ಅನ್ನೋದು ಮಾಡ್ತಿರ್ತಾರೆ, ಪ್ರತಿ ವರ್ಷನೂ ಜಾತ್ರೆ ಅನ್ನೋದು ಮಾಡ್ತಾರೆ. ನೋಡ್ರಿ ಯಾವ ತರ ದೇವಸ್ಥಾನ ಅನ್ನೋದು ಕಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು. ಒಳಕ್ ಹೋಗೋಣ ಅಂದ್ರೆ ಬೀಗ ಹಾಕಿದ್ದಾರೆ, ಹೋಗೋದಕ್ಕೆ ಆಗಲ್ಲ. ಫುಲ್ ಎಲ್ಲ ಭದ್ರಪಡಿಸಿದ್ದಾರೆ ನೋಡ್ರಿ, ಕಾಣಿಸ್ತಿದೆಯಲ್ಲ ಯಾವ ತರ ಭದ್ರಪಡಿಸಿದ್ದಾರೆ ಅಂತ ಹೇಳ್ಬಿಟ್ಟು. ನೋಡ್ರಿ ಕೊಳ ಇದು ಹೆಂಗಿದೆ ಅಂತ ನೋಡ್ರಿ. ಇನ್ನೂ ಅಲ್ಲಿ ನೀರಿದಾವೆ ಕೊನೆಯಲ್ಲಿ. ನೋಡ್ರಿ ಇಲ್ಲಿ ಯಾವ ತರ ಮನೆ ತರ ಮಾಡ್ಕೊಂಡಿದ್ದಾರೆ ಇಲ್ಲಿ, ಕಾಣಿಸ್ತಿದೆಯಲ್ಲ, ಬಂಡೆ ಕೆಳಗಡೆ ಮನೆ ತರ ಮಾಡ್ಕೊಂಡಿದ್ದಾರೆ
ಈ ದೇವಸ್ಥಾನನೂ ಪರವಾಗಿಲ್ಲ, ಒಂಥರ ಚೆನ್ನಾಗೇ ಐತೆ.
ನೋಡ್ರಿ ಇಲ್ಲಿ.
ಅದೇ ಫುಲ್ ಎಲ್ಲ ಭದ್ರಪಡಿಸವ್ರೆ. ಪ್ರತಿ ವರ್ಷನೂ 2 ದಿನ ಜಾತ್ರೆ ಅನ್ನೋದು ನಡೆಯುತ್ತಲ್ಲ, ನೋಡಿ ಅಲ್ಲಿ ಕಾಣಿಸಿದೆಯಲ್ಲ, ಅಲ್ಲಿ ಸರಿಯಾಗಿ ಪ್ರತಿ ವರ್ಷನೂ ದೀಪ ಅನ್ನೋದು ಹಚ್ತಾ ಇರ್ತಾರೆ.
ನೋಡ್ರಿ ಈ ತರ ಎಲ್ಲ ಮನೆ ತರ ಕಟ್ಟಿದಾರಲ್ಲ, ಇಲ್ಲಿಂದ ಮೇಲೆ ಹೋದ್ರೆ ನೋಡ್ರಿ ಯಾವ ತರ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು. ಫುಲ್ ವ್ಯೂ ಅನ್ನೋದು ನೋಡ್ಬೋದು. ಫುಲ್ ಅಂದ್ರೆ ಫುಲ್ ಅಲ್ಲ, ಅರ್ಧಕ್ಕೆ ಮಧ್ಯದ ವ್ಯೂ ಅನ್ನೋದು ನೋಡ್ಬೋದು. ನೋಡಿ ಚೆನ್ನಾಗಿ ನಿರ್ಮಾಣ ಮಾಡಿದ್ದಾರೆ ಅಂತ ಹೇಳಿ. ನೋಡ್ರಿ ಎಷ್ಟ್ ಚೆನ್ನಾಗಿ ನಿರ್ಮಾಣ ಮಾಡಿದ್ದಾರೆ ಅಂತೇಳಿ, ಯಾವ ತರ ಇದೆ ಅಂತ ಗೊತ್ತಾಗುತ್ತೆ.
ಮನೆ ನೋಡಿದ್ಯಾ?
ಎಲ್ಲ ಸೀಮೆ ಸುಣ್ಣ.
ಅಲ್ಲಿ
ಮನೆನದು?
ಸೈನಿಕರು.
ನೋಡ್ರಿ ಕೋಟೆ ಫುಲ್ ಯಾವ ತರ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ಇದ್ ಕಡೆ ಮನೆಗಳು, ಕೊಡಿಕೊಂಡ ಫೋರ್ಟ್ ಇದು. ನೋಡ್ರಿ ಯಾವ ತರ ನಿರ್ಮಾಣ ಮಾಡಿದ್ದಾರೆ ಅಂತೇಳಿ.
ಮೇಲೆ ಹೆಂಗ್ ಹೋಗೋದು?
ಬೇರೆ ದಾರಿಗಳಿಂದ ಹೋಗ್ಬಿಡುತ್ತೆ ಮೇಲೆ ನೋಡಿ. ಇಲ್ಲೇನೋ ಇನ್ನೊಂದು ಇದ್ದಂಗಿದೆ, ಏನ್ ನೋಡೋಣ ಏನಾಯ್ತ. ಹಾ, ಕೊಳ ನೋಡ್ರಿ, ಯಾರು ಹೋಗ್ಬಾರ್ದು ಅಂತ ಹೇಳ್ಬಿಟ್ಟು ಹಾಕಿರೋ ಅಂಥದ್ದು ಇದು.
ಏನಂದ ಮೊನ್ನೆ? ಏಯ್, ಇದಕ್ಕೆ ಇವ್ನು ಈ ಥರ ಅಂತಾನೆ, ಗುಮ್ಮನಾಯಕನ ಕಾಲೇಜ್ ನೋಡಿದೆ ಅಂತಾನೆ.
ಇಲ್ಲಿ ಕೊಡ್ಕೊಂಡದಲ್ಲಿದ್ದ ಒಬ್ಬ ಯುವಕ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆವರೆಗೂ ಬಂದು, ಅಂದ್ರೆ ಯಾರ್ಯಾರ ಹತ್ರ ದುಡ್ಡಿರುತ್ತೋ ಅವ್ರ ಹತ್ರ ಇರೋದನ್ನೆಲ್ಲ ಎತ್ಕೊಂಬಂದು ಇಲ್ಲಿರೋ ಕೊಡ್ಕೊಂಡದಲ್ಲಿರೋ ಬಡವರು ಇರ್ತಾರಲ್ಲ ಅವ್ರಿಗೆಲ್ಲ ಹಂಚ್ತಾ ಹೋಗ್ತಿದ್ನಂತೆ. ಅವನ್ನ ನಾವೇನಂತ ಕರೀತಾ ಇದ್ವಿ, ರಾಬಿನ್ ಹುಡ್ ಅಂತ ಹೇಳಿ ಕರೀತಿದ್ವು. ಸೊ ಅವನು ಇಲ್ಲಿ ಸಮೇತ ರಾಬಿನ್ ಹುಡ್ ಅಂತ ಹೆಸರುವಾಸಿ ಆಗಿದ್ದಾನೆ ಅವನು.
ಅಯ್ಯೋ ಅಯ್ಯೋ ಅಣ್ಣ
ಏನಾ
ಜಾರೋದಾಯ್ತು ನೋಡ್ರಿ.
ರಾ ಈ ಪಕ್ಕ
ಇಲ್ಲಿ ಎಲ್ಲ ಮೆಟ್ಲಿದಾವೆ. ಅಂದ್ರೆ ಇಲ್ಲಿವರೆಗೂ ಏನು ಮೆಟ್ಲು ಇಲ್ಲ, ಏನು ಇಲ್ಲ.
ಇರು, ಇಲ್ಲೇ ಇರು, ಬರ್ತೀನಿ.
ಮೇಲಕ್ಕೆ ಹತ್ಕೊಂಡ್ಬಂದ್ಬೇಕು.
ರಾ ಒಂದ ರೇ ಇಟ್ಟೊಂದ್ರ
ಇಲ್ಲಿ ಮೆಟ್ಲಿದಾವೆ ನೋಡ್ರಿ, ಯಾವ ಥರ ಇದೆ ದೇವ್ರು, ಹೆಂಗ್ ಹೋಗ್ಬೇಕು ಕಾಣಿಸ್ತಿದೆಯಲ್ಲ. ಸ್ವಲ್ಪ ಜಾರದ ಕೆಳಕ್ಕೆ ಹೋಗ್ತಾ ಇರ್ತೇವೆ ನೋಡ್ರಿ. ನೋಡ್ರಿ ಅಲ್ಲೇ ಪಕ್ಷಿಗಳು ಯಾವ ಥರ ಗೂಡು ಕಟ್ಕೊಂಡಿದ್ದಾವೆ ಅಂತ ಹೇಳ್ಬಿಟ್ಟು. ನೋಡ್ರಿ ಯಾವ ಥರ ದಾರಿ ಮಾಡ್ಕೊಂಡು ಹೋಗ್ತಾ ಇದೀವಿ ನಾವೇ ಸುಮ್ಮನೆ. ದಾರಿಗಳಿಲ್ಲ ಏನಿಲ್ಲ ಮೇಲಕ್ಕೆ ಹೋಗೋದಕ್ಕೆ.
ಇಲ್ಲಿ ಮತ್ತೆ ಬಂದ ಬ್ಯಾಟ್ರಿ ರಾ
ಬ್ಯಾಟ್ರಿ ಕೊಡ,
ಬಾನು
ಬ್ಯಾಟ್ರಿ
ಬನ್ರಪ್ಪ, ಬನ್ರಿ, ಕರ್ಕೊಂಡು ಹೋಗ್ತೀನಿ.
ಹೋಗ್ತಾ ಇದೀವಿ.
ನಂಗೆ ಭಯ ಆಗ್ತಿದೆ ತುಂಬಾ, ಎಕ್ಸ್ಪೀರಿಯನ್ಸ್ ಗೊತ್ತಿಲ್ಲ, ಫಸ್ಟ್ ಟೈಮ್ ಹೋಗ್ತಾ ಇದ್ದೀನಿ. ಏನಾದ್ರೂ ನೀವೇ ನೋಡ್ಕೊಳ್ಳಿ ಅಪ್ಪ.
ಬನ್ನಿ ಬನ್ನಿ.
ಅಯ್ಯಪ್ಪ,
ನೋಡ್ರಿ ಯಾವ ಥರ ಪದಿಗಳೆಲ್ಲ ನುಗ್ಗದಾಗ ನುಗ್ಗುತ್ತಾವನೆ.
ಮತ್ತೆ ಎಕ್ಸ್ಪೀರಿಯನ್ಸ್ ಇಲ್ಲ ಅಂತಾನೆ.
ಹಾ
ನೋಡಿ, ಹಿಂದಿನ ಕಾಲದಲ್ಲಿ ಈ ಇಟ್ಟಿಗೆಗಳು, ಈ ಮಡಿಕೆಗಳು ಇವೆಲ್ಲ ಒಡೆದಾಕಿ ಬಂಗಾರ ಇದೆ ಅಂತ ಎಲ್ಲ ಇದನ್ನು ಸ್ವಲ್ಪ ನಾಶ ಮಾಡಿದರೆ, ಅದನ್ನು ನಾವು ತಿಳ್ಕೊಬೇಕು. ಏನಂತಂದರೆ ಸಿಗುತ್ತೆ ಯಾವತ್ತೋ ಒಂದಿನ. ಹಾಗಂತೇಳಿ ಎಲ್ಲದನ್ನು ನಾವು ಕಿತ್ತಾಕಿ ಈ ಥರ ಮಾಡಬಾರ್ದು ಅಂತ ಎಲ್ಲರಲ್ಲೂ ಮನವಿ ಮಾಡ್ಕೊತಾ ಇದ್ದೀನಿ. ದಯವಿಟ್ಟು ನಮ್ಮಿಂದ ಈ ನಾಗರಿಕತೆಯನ್ನು ಕಾಪಾಡ್ಕೊಳ್ಳೋಕ್ಕಾಗದೇ ಇದ್ರೂ ಪರವಾಗಿಲ್ಲ, ನಾಶ ಅಂತೂ ಮಾಡಬಾರ್ದಂತ ತಮ್ಮಲ್ಲಿ ಎಲ್ರಿಗೂ ವಿನಂತಿಸ್ಕೊಳ್ತೀನಿ.
ನೋಡ್ರಿ ಯಾವ ಥರ ಇದ್ದಾವೆ ಅಂತ ಹೇಳ್ಬಿಟ್ಟು ಬಂಡೆಗಳಿಲ್ಲಿ.
ಇಲ್ಲಿಂದ ಬರೋದು ತುಂಬ ಕಷ್ಟ ಆಗ್ತದೆ, ಹೋಗೇ ಬರ್ತದೆ, ತುಂಬ ಕಷ್ಟ ಆಯ್ತಪ್ಪ ಈ ಥರ ಬರೋದು. ಈ ಥರ ಹಿಂಸೆ ಆಗಲ್ಲ, ತುಂಬ ಕಷ್ಟ.
ನೋಡ್ರಿ, ತೆಂಗಿನಕಾಯಿಗಳನ್ನ ಹೊಡೆದೋಗ್ಬಿಟ್ಟು ಏನೇನೋ ಪೂಜೆಗಳೆಲ್ಲ ಮಾಡಿದ್ದಾರೆ ಇಲ್ಲಿ. ಎಲ್ಲ ಹೇಳ್ತಿದ್ದಾರಲ್ಲ, ಬಂಗಾರ ತೆಗಿಬೇಕಂದ್ರೆ ಏನಾದರೂ ಇದು ಮಾಡಬೇಕು ಅಂತ ಹೇಳ್ಬಿಟ್ಟು ಆ ಥರ ಮಾಡಿದ್ದಾರೆ.
ಬಳಿ ಕೊಡ್ಬೇಕಂತೆ,
ಬಲಿ ಕೊಡಬೇಕು ಹಂಗೆ ಹಿಂಗೆ ಅಂತೆಲ್ಲ ಏನೇನೋ ಕತೆಗಳು ಹೇಳ್ತಾರಲ್ಲ.
ಈ ಥರ ಕಂಬಿಗಳು ನೋಡಿ. ನಾವು ಈಗಿನ ಕಾಲದಲ್ಲಿ ಎಷ್ಟೋ ಕಷ್ಟಪಟ್ಟು ಕಲ್ಲುಗಳನ್ನ ಇಕ್ತೀವಿ, ಆ ಕಾಲದಲ್ಲಿ ಇಷ್ಟು ದೊಡ್ಡ ಕಲ್ಲುಗಳನ್ನ ಯಾವ ರೀತಿ ಮೇಲ್ಛಾವಣಿಯಾಗಿ ಕಟ್ಟಿ ಇದು ಮಾಡ್ತಿದ್ರು ಅಂತ ನಮ್ಗೆ ಗೊತ್ತಿರ್ತಿರಲಿಲ್ಲ. ಕಷ್ಟ. ಬಾಬಾ, ಇವತ್ತು ರಾತ್ರಿಗೆ ರಾಗಿ ಮುದ್ದೆ, ಡೋಲೋ 650 ಮಾತ್ರ ಹಾಕೋಬೇಕಪ್ಪ, ಇಲ್ಲ ಕಷ್ಟ ಆಯ್ತದೆ. ಅಯ್ಯೋ. ನೋಡಿ ಇಟ್ಟಿಗೆ ಎಷ್ಟು ಚೆನ್ನಾಗಿದೆ ಅಂತ, ಅಗಲ ಆಗಲಿ ಉದ್ದ ಆಗಲಿ ದಪ್ಪ ಆಗಲಿ. ನೋಡಿ ನಾವೀಗ ಮಾಡ್ತೀವಿ ಇಷ್ಟು ದಪ್ಪ ಇಷ್ಟು ಉದ್ದ, ಇದು ನೋಡಿ ಅವಾಗ ಎಷ್ಟು ಚೆನ್ನಾಗಿರ್ತಾಯಿತ್ತು ಅಂತ. ನಾವು ಈಗಿನ ಕಾಲದಲ್ಲಿ ಯಾವುದೋ ಉಪಕರಣ ಬಳಸಿ ಯಾವ ಮಿಷನ್ಸ್ ಬಳಸಿ ಮಾಡ್ತೀವಿ. ಆಗಿನ ಕಾಲದಲ್ಲಿ ಯಾವುದೂ ಮಿಷನ್ ಇರಲಿಲ್ಲ, ಆದರೂ ಎಷ್ಟು ಚೆನ್ನಾಗಿ ಮಾಡಿದಾರೆ ಅಂತ ಒಂದ್ಸಲಿ ನೋಡಿ.
ನೋಡಿ, ಇದನ್ನ ಫುಲ್ಲು ಗನ್ನಿಟ್ಟು ಶೂಟ್ ಮಾಡೋದಕ್ಕೆ ಕಟ್ಟಿರೋಂಥ ಕೋಟೆ ಇದು. ಮತ್ತೆ ಇಲ್ಲಿ ಕಾಣಿಸ್ತಿದ್ಯಲ್ಲ, ಇದನ್ನ ಕೋತಿ ಕಲ್ಲು ಅಂತ ಹೇಳ್ಬಿಟ್ಟು ಕರೀತಾರೆ. ನೋಡಿ, ಇಲ್ಲಿರೋ ಜನಗಳಿಗೆ ನೀರಿನ ಕೊರತೆ ಬರಬಾರ್ದು ಅಂತ ಹೇಳ್ಬಿಟ್ಟು ಹಲವಾರು ಕೆರೆ ಕುಂಟೆಗಳ ಜೊತೆಗೆ ಸಂಜೀವಮ್ಮನ ಕೆರೆ ಅನ್ನೋದನ್ನು ಒಂದು ನಿರ್ಮಾಣ ಮಾಡಿದ್ದಾರೆ. ಅದೇ ತರ ಈ ಕೋಟೆ ಯಾವ ತರ ಇದ್ ಮಾಡಿದ್ದಾರೆ ಅಂದ್ರೆ, ನಮ್ಮ ಬಾಗೇಪಲ್ಲಿ ತಾಲೂಕಿಂದ ಹರ್ಕೊಬರೋ ಚಿತ್ರಾವತಿ ನದಿ ಈ ಕೋಟೆ ಪಕ್ಕದಲ್ಲೇ ಹೋಗೋ ತರ ಮಾಡಿದ್ದಾರೆ. ನೋಡಿ, ಇಲ್ಲಿ ಕಾಣಿಸಿದೆಯಲ್ಲ, ಇದನ್ನ ಕಲ್ಯಾಣಿ ಅಂತ ಹೇಳ್ಬಿಟ್ಟು ಕರೀತಿದ್ರು. ಈಗ ನೀರಿಲ್ಲ ಬಿಡಿ, ಎಲ್ಲ ಖಾಲಿ ಆಗೋಗ್ಬಿಟ್ಟಿದೆ.
ಬಾರ ಏ ಪಾಂಡು ಬಾರ.
ಏ ಬಾನ
ನಿಧಾನ, ಒಳಗಡೆ ದಾರಿ ಇದೆ
ಡೇಂಜರಸ್ ಪ್ಲೇಸ್
ನೋಡ.
ನೋಡ್ರಿ.
ಏಯ್ ನಂದ ಮೆಟ್ಟಿಲು ಐತೆ ನೋಡು, ಮೆಟ್ಟಿಲು.
ಒಳಚರಂಡಿನ ಇದು.
ಯಾವ ತರ ಇದೆ ಅಂತ ಹೇಳ್ಬಿಟ್ಟು.
ನೀವು ಹುಷಾರಾಗಿ ಬರ್ಬೇಕು ಇಲ್ಲಿ.
ಅಂದ ಈ ತರ ಅಲ್ಲಿ ನೋಡಿದ್ವಿ ನಾವು. ಇದೇ ತರ ಗುಮ್ಮನಾಯಕನ ಪಾಳ್ಯದಲ್ಲಿ ಇದೇ ತರ ಕಲ್ಲುಗಳಾಕಿ ಇದೇ ತರ ಕೊಲಗಳನ್ನು ನೋಡಿದ್ವಿ. ಇಲ್ಲಿ ಅದೇ ರೀತಿ ಇದೆ ಅಂತಂದ್ರೆ ಗುಮ್ಮನಾಯಕನ ಪಾಳ್ಯಗಾರ ಮತ್ತು ಚಿಕ್ಕಬಳ್ಳಾಪುರ, ಚಿತ್ತೂರು, ಗುಡಿಬಂಡೆ ಎಲ್ಲರೂ ಪಾಳ್ಯಗಾರರಿಗೆ ಲಿಂಕ್ ಇದೆ ಅಂತ ನಾವು ಇಲ್ಲೇ ತಿಳ್ಕೊಬೋದು. ಸೇಮ್ ಇದೇ ತರ ನಾವು ಗುಮ್ಮನಾಯಕನ ಪಾಳ್ಯದಲ್ಲಿ ಮತ್ತು ಗುಡಿಬಂಡೆ ಬೆಟ್ಟದಲ್ಲಿ ನೋಡಿದ್ವಿ, ಇಲ್ಲಿ ನೋಡ್ತಿದ್ವಿ ನೋಡಿ.
ಮೆಟ್ಲು ಯಾವ ತರ ಕಷ್ಟ ಇದೆ ಅದು, ತುಂಬಾ ಕಷ್ಟ.
ಬಾ ಬಾ
ಇದು ಕೊಲ, ನೀರ್ ಖಾಲಿ ಆಗಿದೆ ಇಲ್ಲಿ
ಇದು ಕೂಡ ನೀರಕ್ಕೆ ಮಾಡಿರೋದು, ನೀರು ಸ್ಟಾಕ್ ಮಾಡಕ್ಕೋಸ್ಕರ. ನೀರ್ ಇದ್ರಲ್ಲಿ ಇವಾಗ ಖಾಲಿ ಆಗ್ಬಿಟ್ಟಿದೆ. ಮಳೆಗಾಲ ಬಂದ್ರೆ ಪಕ್ಕ ಇದ್ರಲ್ಲಿ ನೀರು ಇರುತ್ತೆ ಫ್ರೆಂಡ್ಸ್.
ನೋಡ್ರಿ ಇಲ್ಲಿ
ನಿಧಾನ.
ಎಲ್ಲ ತುಂಬಾ ಅದ್ಭುತವಾದ
ಫುಲ್ ಜಾರ್ತಾ ಹೋಗ್ತಾ ಇರ್ತೈತೆ.
ಪ್ರಪಂಚ ಆಗಿರೋದೆಲ್ಲ ನೋಡ್ಬೋದು.
ಓಹೋ, ಏ ಇಲ್ಲಿ ನಿಧಾನ ನೋಡಿ ಫ್ರೆಂಡ್ಸ್, ಎಷ್ಟು ಕಷ್ಟ ಅಂತ ನೋಡಂತ
ನಾನು ಆಗ್ಲೇ ಕೋತಿ ಕಲ್ಲು ಅಂತ ಹೇಳ್ಬಿಟ್ಟು ಅಂದ್ನಲ್ಲ, ಅದನ್ನ ಕೋತಿ ಕಲ್ಲು ಅಂತ ಹೇಳ್ಬಿಟ್ಟು ಯಾಕೆ ಕರೀತಾರೆ ಅಂದ್ರೆ, ಒಂದು ಕೋತಿ ಈ ಬಂಡೆನ ಹತ್ಬಿಟ್ಟಿತ್ತಂತೆ. ಈ ಕಲ್ ಮೇಲೆ ಹತ್ಬಿಟ್ಟು ಅದು ಇಳಿಯಕ್ಕಾಗ್ದಿರ ಅಲ್ಲೇ ಸತ್ತೋಯ್ತಂತೆ. ಅದಕ್ಕೋಸ್ಕರ ಇದನ್ನ ಕೋತಿ ಕಲ್ಲು ಅಂತ ಹೇಳ್ಬಿಟ್ಟು ಕರೀತಾರೆ.
ನೋಡು.
ಈ ಊರಿನಲ್ಲಿ ಯಾವುದೇ ರೀತಿಯ ಸಮಸ್ಯೆಗಳಾದ್ರೂ ಪೊಲೀಸರು ಅನ್ನೋದು ಬರ್ತಿರ್ಲಿಲ್ವಂತೆ ಈ ಊರಿಗೆ. ಯಾಕಂದ್ರೆ ಆಗ ಇಲ್ಲಿ ಪಾಳೆಗಾರರು ಇರ್ತಾ ಇದ್ರಲ್ಲ, ಇಲ್ಲಿ ಒಬ್ರು ದೊಡ್ಡ ಮನುಷ್ಯರ ತರ ಇದ್ದು ಅವರೇ ತೀರ್ಪುಗಳನ್ನ ಕೊಡ್ತಾ ಇದ್ರಂತೆ. ಅಕಸ್ಮಾತ್ ಯಾವುದೇ ರೀತಿ ಅದು ಪರಿಷ್ಕಾರ ಆಗ್ತಾನೆ ಇಲ್ಲ ಅನ್ನಂಗಿದ್ರೆ ಮಾತ್ರ ಪೊಲೀಸರನ್ನ ಕರೆಸಿದ್ರಂತೆ.
ಅಲ್ಲಿ ಒಂದು ಜೇನುಹುಳ ಕಟ್ಟಿದೆ.
ಎಷ್ಟು ಕಷ್ಟದಿಂದ ಕೂಡಿರೋ ಕೆಲಸ ಅಂದ್ರೆ ಇದು ತುಂಬಾ ಕಷ್ಟದಿಂದ ಕೂಡಿರೋ ಕೆಲಸ. ಸ್ವಲ್ಪ ಮಿಸ್ ಆದ್ರೂ ಇಲ್ಲ ಸ್ವಲ್ಪ ಮಾರಿದ್ರು ಮತ್ತೆ ಅದ್ ಏನಾಗ್ತಿತ್ತು ಅನ್ನೋದು ಕೂಡ ಗೊತ್ತಾಗಲ್ಲ, ಆ ತರ ಐತೆ. ನೋಡಿ, ಇದೇ ಕೋತಿ ಕಲ್ಲು. ಈ ಕೋತಿ ಕಲ್ಲು ಐತಲ್ಲ, ಈ ಕೋತಿ ಕಲ್ಲು ನೆರಳು ಕೊನೆಗೆ ಎಲ್ಲಿ ಬೀಳುತ್ತೋ, ಕೊನೆ ಅಂದ್ರೆ ಕೊನೆಗೆ ಎಲ್ಲಿ ಬೀಳುತ್ತೋ ಅಲ್ಲಿ 7 ಕೊಪ್ಪರಿಯಷ್ಟು ಬಂಗಾರ ಐತೆ ಅಂತ ಹೇಳ್ಬಿಟ್ಟು ಹೇಳ್ತಿರ್ತಾರೆ. ಅದ್ ನಿಜಾನ ಸುಳ್ಳೋ ಗೊತ್ತಿಲ್ಲ. ನೋಡಿ, ಇಲ್ಲಿ ತುಂಬಾ ಸುರಂಗಗಳಿಲ್ಲ, ಏನಿಲ್ಲ. ಆದ್ರೂ ಇಲ್ಲಿ ಏನಕ್ಕೆ ಕೋಟೆ ಕಟ್ಟೋದು ಅಂದ್ರೆ ನೋಡ್ತಾ ಇದ್ದೀರಲ್ಲ ಯಾವ ತರ ಕಾಣಿಸ್ತಿದೆ ಅಂತ ಹೇಳ್ಬಿಟ್ಟು, ಎತ್ತಿಂದ ಬಂದ್ರೂನು ಫುಲ್ ಶತ್ರುಗಳು ಕಾಣಿಸ್ತಾರೆ, ಅದಕ್ಕೋಸ್ಕರನೇ ಇಲ್ಲಿ ಕೋಟೆ ಕಟ್ಟಿರೋಂಥದ್ದು. ನೋಡಿ, ಎಷ್ಟು ಚೆನ್ನಾಗಿ ದೇವ್ರ ಪಾದಗಳನ್ನ ಕೆತ್ತನೆ ಮಾಡಿದ್ದಾರೆ. ಯಾರನ್ನ ಕೇಳಿದ್ರು ಇದು ದೇವ್ರ ಪಾದಗಳ ಕೆತ್ತನೆ ಅಂತ ಹೇಳ್ಬಿಟ್ಟು ಅಂತ ಇರ್ತಾರೆ. ನೋಡಿ, ಅಲ್ಲೊಂದು ರೂಮ್ ಕಾಣಿಸ್ತಿದೆಯಲ್ಲ, ಅದು ರೂಮ್ ಗುಹೆನೋ ಗೊತ್ತಿಲ್ಲ, ಹೋಗಿ ನೋಡೋಣ ಇರಿ ಯಾವ ತರ ಇದೆ ಅಂತ ಹೇಳ್ಬಿಟ್ಟು ಗೊತ್ತಾಗುತ್ತೆ.
ಹೋಗಲು ಭಯ ಆಗ್ತಿತ್ತು.
ದೇವ್ರಣೆ ನಡಿಯಪ್ಪ.
ನಾವು ಮತ್ತೊಂದು ಗುಹೆನ ಫೈಂಡ್ ಔಟ್ ಮಾಡಿದ್ವಿ, ಇವಾಗ ಅದನ್ನ ನೋಡ್ಲಿಕ್ಕೆ ಹೋಗ್ತಾ ಇರೋದು.
ಏ ಏನೋ ಅವಣೆ ಓ ಅಗೋ ಅಗೋ ದೇವ್ರಣೆ ದೇವ್ರಣೆ ಅವೇ, ದೇವ್ರಣೆ ದೇವ್ರಣೆ ಅವೇ.
ಏನವ
ಏನೋ ಗೊತ್ತಿಲ್ಲ, ಬ್ಲ್ಯಾಕ್ ಆಗಿ ಹೋಯ್ತು. ಅಗೋ ಏ ಬಾವಲಿಗಳು.
ಬಾವಲಿ ಬ್ಯಾಟ್ರಿ ಅಲ್ಲ ಬಾಯ್, ಎಷ್ಟು ದೊಡ್ಡ ಮನೆ ಇದು. ಇದ್ರಲ್ಲಿ ಒಂದು ಫ್ಯಾಮಿಲಿನ ಇದ್ಬಿಡ್ಬೋದು.
ಒಂದು ಫ್ಯಾಮಿಲಿ
ಯಾವ ಒಂದು ಫ್ಯಾಮಿಲಿನ ಏ ಜಾಸ್ತಿ ದೊಡ್ಡದಾಗೆ ಇದ್ದಂಗೆ ಐತೆ.
3 ಜನ ಮಲ್ಕೋಬೋದು. ತೋಡಿರೋದು ನೋಡು. ನೋಡಿ ಈ ಕಡೆ ಕಿತ್ಬಿಟ್ಟು. ಆಗಿನ ಕಾಲದಲ್ಲಿ ನೀರು ಒಂದು ತೊಟ್ಟು ಬರ್ದಿರ ಮಾಡಿದ್ರು.
ಎಲ್ಲ ಬಂಗಾರಕ್ಕೋಸ್ಕರ ಮಾಡಿರೋದೆಲ್ಲ ಇದು.
ಅಲ್ಲಿ ತೋಡಿರೋ ನೋಡಿ.
ಕಾಣಿಸ್ತಾ?
ಅದು ಆಂಧ್ರದಲ್ಲಿ ಅವನ ಹತ್ರ ಡೈಮಂಡ್ ಸಿಗ್ತಾವಂತೆ ಹೊಲದಲ್ಲಿ.
ಹಾಂ, ಹೊಲದಲ್ಲಿ.
ಇದೆಲ್ಲ ಬಂಗಾರಕ್ಕೆ ಹುಡುಕಿರೋದು. ಅವರು ಇವು ನಮ್ಗಿನ್ನ ಬುದ್ಧಿವಂತರು, ಎಲ್ಲಿ ಬೇಕಾದ್ರೆ ಬಚ್ಚಿಕ್ಕಿರ್ತಾರೆ ಕಲ್ಲುಗಳ ಮೇಲೆ.
ಪ್ರಾಚೀನ ಕಾಲದ ನಾಗರಿಕತೆ ಮುಂದೆ ನಮ್ಮ ನಾಗರಿಕತೆ ಯಾವುದಕ್ಕೂ ಲೆಕ್ಕಕ್ಕೆ ಬರಲ್ಲ ಅಂತ ಮತ್ತೆ ಪ್ರೂವ್ ಆಯಿತು. ಯಾಕೆ ಅಂತಂದರೆ ಇವಾಗ ಹೇಳೋದು ನೋಡಿ, ಇಲ್ಲಿ ಕಾಣಿಸ್ತಿದೆಯಲ್ಲ, ಈ ಸಂಧಿಯಿಂದ ಅಪೋನೆಂಟ್ ವ್ಯಕ್ತಿಗೆ ಶೂಟ್ ಮಾಡೋಕ್ಕೆ ಎಷ್ಟು ಚೆನ್ನಾಗಿ ಇದು ಮಾಡಿದ್ರು ಅಂತಂದರೆ ಅಷ್ಟು ಚೆನ್ನಾಗಿ ಇದು ಮಾಡಿದ್ರು. ಅಪೋನೆಂಟ್ ವ್ಯಕ್ತಿ ನಮ್ಗೆ ಕಾಣಿಸ್ಬೇಕು ಹೊರತು ನಾವು ಅಪೋನೆಂಟ್ ವ್ಯಕ್ತಿಗೆ ಕಾಣಿಸ್ಬಾರ್ದು ಅಂತೇಳಿ ಈ ಸಂಧಿ ಮುಖಾಂತರ ಗನ್ ಇಟ್ಟು ಶೂಟ್ ಮಾಡ್ತಿದ್ರು. ಅಷ್ಟು ತಂತ್ರಜ್ಞಾನ, ತಾಂತ್ರಿಕತೆ, ಟೆಕ್ನಾಲಜಿ ಯೂಸ್ ಮಾಡ್ತಿದ್ರು ಅಂದರೆ ನಾವು ಈ ಕಾಲದಲ್ಲಿ ಯಾವುದು ಯೂಸ್ ಮಾಡೋಕ್ಕೂ ಆಗ್ತಿಲ್ಲ ಅಷ್ಟೊಂದು. ಈಗ ನೋಡ್ತೀವಿ ನಾವು ಪಬ್ಜಿ ಕಾಲದಲ್ಲಿ ಮರದ ಕೆಳಗೆ ಸೈಡಲ್ಲಿ ಹೋಗಿ ರೂಮ್ಗಳಿಂದ ಹೊಡಿತೀವಿ. ಆಗಿನ ಕಾಲದಲ್ಲಿ ಗೋಡೆಗಳನ್ನ ಎಷ್ಟು ಚೆನ್ನಾಗಿ ನಿರ್ಮಾಣ ಮಾಡಿ ಎಷ್ಟು ಚೆನ್ನಾಗಿ ಹೊಡಿತಿದ್ರು ಅಂತ ನಾವು ಈವಾಗಲೇ ತಿಳ್ಕೊಬೇಕು. ಆಗಿನ ಕಾಲದ ಅರೆಮನೆಗಳು ಇನ್ನೂ ಕಾಣಿಸ್ತದೆ ನೋಡಿ.
ನಾವು ಈ ಥರ ವಿಡಿಯೋಗಳು ಮಾಡೋದಕ್ಕೆ ಮೂಲ ಉದ್ದೇಶ ಏನಪ್ಪ ಅಂದರೆ, ಮಂಗನಿಂದ ಮಾನವನಾದ ಅಂತ ಹೇಳ್ಬಿಟ್ಟು ನಮ್ಗೆಲ್ಲರಿಗೂ ಗೊತ್ತು. ಆದರೆ ಮಂಗನಿಗಿರೋ ಶಕ್ತಿ ಈಗ ಇರೋ ಮಾನವನಿಗಿಲ್ಲ. ಮತ್ತು ನಮ್ಮಮ್ಮ ಹೇಳ್ತಿದ್ರು, ಆಗ ಒಬ್ಬೊಬ್ಬರು ಬಂದ್ಬಿಟ್ಟು ಒಂದೊಂದು ದೂಲನ ಅಂದರೆ ಒಂದೊಂದು ಸ್ತಂಭಗಳನ್ನ ಹಂಗೆ ಎತ್ತಿ ನಿಲ್ಲಿಸ್ತಿದ್ನಂತೆ. ಈಗ ನಮ್ಮ ಕೈಲಿ ನಿಲ್ಸೋಕ್ಕಾಗುತ್ತಾ? ಇಲ್ಲ. ಮತ್ತು ಆ ಕಾಲದಲ್ಲಿ ಅವರು ಯಾವ ಥರ ಬದುಕ್ತಿದ್ರು ಅನ್ನೋದು ನಾವು ಕೇಳಿದ್ದೀವಿ, ನಾವು ಯಾವತ್ತೂ ಪ್ರತ್ಯಕ್ಷವಾಗಿ ನೋಡಿಲ್ಲ. ಸೊ ಅದಕ್ಕಾಗಿ ಅವರು ಮಾಡಿರೋಂಥ ಕೆಲಸಗಳನ್ನ ನಾವು ನೋಡ್ಬೋದು. ಹಂಗೆ ನಮ್ಮ ಪೂರ್ವಜರು ಯಾವ ಥರ ಇದ್ದರು, ನಮ್ಮ ನಾಗರಿಕತೆ ಯಾವ ಥರ ಇತ್ತು ಅಂತ ಹೇಳ್ಬಿಟ್ಟು ನಾವು ತಿಳ್ಕೊಬೋದು. ಇಲ್ಲ ಅಂದರೆ ಇವಾಗ ಏನಾಗುತ್ತೆ ಅಂದರೆ, ಮೊದಲು ಹೇಳ್ತಿದ್ರು, ಇಂಥ ಪಕ್ಷಿಗಳಿದ್ವು, ಇಂಥ ಪ್ರಾಣಿಗಳಿದ್ವು, ಆ ಥರ ಇದ್ವು, ಈ ಥರ ಇದ್ವು ಅಂತ ಹೇಳ್ಬಿಟ್ಟು. ಈಗೆಲ್ಲ ಏನು ಇಲ್ದಿರ ಆಗೋಗ್ಬಿಟ್ಟಿದ್ದಾವೆ ಅಂತ ಹೇಳ್ಬಿಟ್ಟು ಅಂತಿರ್ತಾರಲ್ಲ. ಸೊ ಅದೇ ಥರನೇ ನಾವು ಏನ್ರ ಬಗ್ಗೆನೂ ತಲೆ ಕೆಡಿಸ್ಕೊಂಡಿರೋ ಇದ್ರೆ ಒಂದೊಂದು ಐತಿಹಾಸಿಕ ಸ್ಥಳಗಳು ಕಣ್ಮರೆ ಆಗ್ತಾ ಹೋಗ್ತಿರ್ತವೆ. ಮತ್ತು ನಮ್ಮ ಪೂರ್ವಜರು ಯಾವ ಥರ ಇದ್ರು ಏನು ಅನ್ನೋದು ಕೂಡ ನಮಗೆ ಒಂಚೂರು ಗೊತ್ತಾಗಲ್ಲ. ಈ ಬರ್ತಾ ಬರ್ತಾ ಪೀಳಿಗೆಗಳು ಮುಂದೆ ಹೋಗ್ತಾ ಹೋಗ್ತಾ ನಮ್ಮ ಪೂರ್ವಜರು ಯಾವ ಥರ ಬೆಳ್ಕೊಂಡ್ ಬಂದಿದ್ದಾರೆ ಅನ್ನೋ ಕುರುಹುಗಳು ಸಮೇತ ಇಲ್ದಿರ ಆಗೋಗುತ್ತೆ. ಈ ಥರ ವಿಡಿಯೋಗಳು ಮಾಡೋದ್ರಿಂದ ನಮ್ಮ ಪೀಳಿಗೆಗೂ ಪೀಳಿಗೆಗೂ ಗೊತ್ತಾಗ್ತಾ ಹೋಗುತ್ತೆ, ಇಂಥ ಜಾಗದಲ್ಲಿ ಈ ಥರ ಐತಿಹಾಸಿಕ ಸ್ಥಳಗಳಿವೆ ಅನ್ನೋದನ್ನ ಪ್ರತಿಯೊಬ್ಬರಿಗೂ ಗೊತ್ತಾಗುತ್ತೆ. ಓ, ನಮ್ಮ ಪೂರ್ವಜರು ಈ ಥರ ಬದುಕಿ ಬಂದಿದ್ದಾರೆ ಅನ್ನೋದು ಅವ್ರಿಗೂ ಅರಿವಾಗುತ್ತೆ. ನಮ್ಮ ಭಾರತ ದೇಶದಲ್ಲಿ ಯಾವ ಥರ ಸಂಪತ್ತು ಅನ್ನೋದಿತ್ತು, ಅದು ಏನಾಯಿತು ಅನ್ನೋದು ಸಮೇತ ಪ್ರತಿಯೊಬ್ಬರಿಗೂ ಗೊತ್ತಾಗ್ತಾ ಹೋಗುತ್ತೆ. ಅದಕ್ಕೋಸ್ಕರ ನಾವು ಈ ವಿಡಿಯೋಗಳನ್ನು ಮಾಡ್ತಾ ಇದ್ದೀವಿ. ನಿಮ್ಗೆ ಇಷ್ಟ ಆದರೆ ನಮಗೆಲ್ಲ ಸಪೋರ್ಟ್ ಮಾಡಿ ಅಂತ ಬಿಟ್ಟು ನಮ್ಮಲ್ಲೆಲ್ಲ ಕೋರ್ಕೊತಾ ಇದ್ವಿ. ನಮಗೆಲ್ಲ ಸಪೋರ್ಟ್ ಮಾಡ್ತಾರೆ ಪ್ರತಿಯೊಬ್ಬರಿಗೂ ಜೈ ಹಿಂದ್.